ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಚನ್ನ. ಈ ಒಂದು ವಿಡಿಯೋದಲ್ಲಿ ಆರನೇ ತರಗತಿ ಸಮಾಜ ವಿಜ್ಞಾನ ಪಠ್ಯಪುಸ್ತಕ ಪರಿಶುದ್ಧ ಎರಡ್ ಸಾವಿರದ ಇಪ್ಪತ್ನಾಲ್ಕದು ಭಾಗ ಎರಡು ಪುಸ್ತಕ ಇದು, ಓಕೆನಾ? ಈ ಒಂದು ಭಾಗ ಎರಡು ಪುಸ್ತಕದಲ್ಲಿ ಇತಿಹಾಸದೊಳಗ ಅಧ್ಯಾಯ ಹನ್ನೆರಡು ಉತ್ತರ ಭಾರತದ ಪ್ರಾಚೀನ ರಾಜಮನೆತನಗಳು ಅಂತಿದೆಯಾ. ಇಲ್ಲಿ ಇರ್ತಕ್ಕಂಥ ಎಲ್ಲಾ ಒಂದು ಈ ಒಂದು ಅಧ್ಯಯನದ ಪೂರ್ಣ ವಿಡಿಯೋ ಇದೇ ಆಗಿರ್ತಕ್ಕಂಥದ್ದು, ದೊಡ್ಡದಾಗಿರ್ತಕ್ಕಂಥದ್ದು, ಓಕೆನಾ? ರೈಟ್. ಹಾಗೆ ಈ ಒಂದು ಮಾಹಿತಿ ಅಂತಕ್ಕಂಥ ಇಷ್ಟವಾದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ಹಾಗೆ ನಿಮಗೆ ಯಾವ ಒಂದು ಅಧ್ಯಯನದ ಒಂದು ಅಭ್ಯಾಸ ಬೇಕಂದ್ರೆ ಕಾನ್ಸ್ಟೆಂಟ್ಲಿ ಕಾಮೆಂಟ್ ಮಾಡಿ, ಆ ಒಂದು ಅಧ್ಯಯನದ ಅಭ್ಯಾಸ ಆಗ್ಲಿಕ್ಕೆ ನಾನು ಪ್ರಯತ್ನ ಪಡ್ತೇನೆ. ಹಾಗೆ ಎಲ್ಲ ಪೂರ್ಣ ಅಧ್ಯಾಯಗಳ ಒಂದು ಪ್ರಶ್ನೋತ್ತರ ಅಭ್ಯಾಸ ತೀರ್ತಾ ಹೋಗೋಣ ಬನ್ನಿ. ನೋಡಿ ಮಕ್ಕಳೇ, ಅಭ್ಯಾಸಗಳಂತಿದೆ. ಮೊದಲನೇ ರೋಮನಕ್ಕೆ ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿ ಅಂತಿದೆ, ಹೌದಾ? ಮೊದಲನೇ ನೋಡಿ, ಸೆಲ್ಯೂಕಸ್ನು ಚಂದ್ರಗುಪ್ತ ಮೌರ್ಯನ ಆಸ್ಥಾನಕ್ಕೆ ಕಳಿಸಿಕೊಟ್ಟ ರಾಯಭಾರಿ ಅಂತ ಕೇಳಿದ್ರೆ ಯಾರು ಅಂದ್ರೆ ಇನ್ನ ಮೆಗಸ್ತನೀಸ್. ಓಕೆ, ಮೆಗಸ್ತನೀಸ್ ಅಂತಕ್ಕಂಥವ್ರು. ಎರಡನೇ ನೋಡಿ, ಪ್ರಜೆಗಳೆಲ್ಲರೂ ನನ್ನ ಮಕ್ಕಳಿದ್ದಂತೆ ಎಂದು ಹೇಳಿದ ಸಾಮ್ರಾಟ ಯಾರು ಅಂದ್ರೆ ಇನ್ನ ಅಶೋಕ. ಓಕೆ, ಆ ಅಂತ ಮೂರನೇದು ನಮ್ಮ ರಾಷ್ಟ್ರ ಲಾಂಛನ ಅಂತ ಕೇಳಿದರೆ ಯಾರಿಗಿನ ನಾಲ್ಕು ಮುಖದ ಸಿಂಹ ಅಂತಕ್ಕಂಥದ್ದು. ಓಕೆ, ಆ ನಂತರ ಈ ಸಿಂಹ ಬೋಧಿಗೆ ಅಂತಾನು ಹೇಳ್ತಾರೆ, ನಾಲ್ಕು ಮುಖದ ಸಿಂಹದ ಬೋಧಿಗೆ ಅಂತಾನು ಹೇಳ್ತಾರೆ. ಓಕೆ, ಆ ಅಂತ ನಾಲ್ಕನೇ ನೋಡಿ, ಕನಿಷ್ಕನು ಅಧಿಕಾರಕ್ಕೆ ಬಂದ ನೆನಪಿಗಾಗಿ ಡ್ಯಾಶ್ ವರ್ಷವನ್ನು ಪ್ರಾರಂಭಿಸಿದ. ಯಾವ ವರ್ಷ ಅಂದ್ರೆ ಶಕ ವರ್ಷ ಅಂತ ಕರಿತೀವಿ, ಶಕ ವರ್ಷ ಅಂತಕ್ಕಂಥದ್ದು. ಓಕೆ ಮಕ್ಕಳೇ, ರೈಟ್. ಮುಂದಿನ ನೋಡ್ತೋಣ. ಎರಡನೇ ರೋಮನಕ್ಕೆ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರ ಬರೆಯಿರಿ ಅಂತಿದೆ. ಈ ಒಂದು ಆರು ಪ್ರಶ್ನೆಗಳಿದೆ ಅಲ್ಲ, ಈ ಒಂದು ಆರು ಪ್ರಶ್ನೆ ಯಾವ ರೀತಿ ನೋಟ್ಸ್ ಬರೀತಾ ಅಂತ ತೋರಿಸ್ತಾ ಹೋಗ್ತೇನೆ, ಹೇಳ್ತಾ ಹೋಗ್ತೇನೆ. ಇಲ್ಲಿ ನೋಡಿ ಮಕ್ಕಳೇ, ನೋಟ್ಸ್ ಬರೆಯುವಾಗ ಚಿಕ್ಕನ ಅಕ್ಷರದಲ್ಲಿ ಇತಿಹಾಸ ಅಂತಕ್ಕಂಥದ್ದು, ಅಧ್ಯಯನ ಹನ್ನೆರಡು ಅಂತಕ್ಕಂಥದ್ದು ಚಿಕ್ಕದಾಗಿ ಬರ್ರಿ. ಇಲ್ಲಿ ಶೀರ್ಷಿಕೆ ಇದೆಯಲ್ಲ, ಉತ್ತರ ಭಾರತದ ಪ್ರಾಚೀನ ರಾಜಮನೆತನಗಳು ಅಂತಕ್ಕಂಥ ದಪ್ಪನ ಅಕ್ಷರದಲ್ಲಿ ಬರೆದು ಅದರಲ್ಲಿ ನಾವು ಮೌರ್ಯರು ಅಂತಿದೆ, ಮೌರ್ಯರಲ್ಲಿ ನಾವು ಪ್ರಶ್ನೋತ್ತರಗಳು ನಾವು ತಿಳಿತಾ ಇದೀವಿ. ಮೊದಲು ಏನ್ ಮಾಡ್ತೀರಾ, ಇಲ್ಲ ಅಭ್ಯಾಸಗಳಂತ ಬರೆದು ಏನ್ ಮಾಡ್ತೀರಾ, ಪ್ರಶ್ನೋತ್ತ ಇದು ಪ್ರಶ್ನೋತ್ತರ ಮುಂಚೆ ಬಿಟ್ಟ ಸ್ಥಳ ಇದೆಲ್ಲಾನು ಬಿಟ್ಟ ಸ್ಥಳ ಮೊದಲು ಬರ್ರಿ, ಅದಾದ ನಂತರ ಎರಡನೇ ರೋಮನ್ ಅಂಕೆ ಹಾಕಿ ಕೆಳಗಿನ ಪ್ರಶ್ನೆಗೆ ಉತ್ತರ ಬರೀರಿ ಅಂತಕ್ಕಂಥ ಬರೀತಾ ಹೋಗಿ. ಓಕೆನಾ? ರೈಟ್. ಆ ಅಂತ ನೋಡಿ, ಮೊದಲನೇ ಪ್ರಶ್ನೆಯಲ್ಲಿ ಏನಿದೆ ಅಂದ್ರೆ ಈಗಿನ ಮೌರ್ಯ ಸಾಮ್ರಾಜ್ಯದ ಸ್ಥಾಪಕನು ಯಾರು ಅಂತ ಕೇಳಿದ್ರೆ ಉತ್ತರ ಮೌರ್ಯ ಸಾಮ್ರಾಜ್ಯದ ಸ್ಥಾಪಕ ಚಂದ್ರಗುಪ್ತ ಮೌರ್ಯ. ಓಕೆ, ಅಂತ ಎರಡನೇದು ಮೌರ್ಯರ ರಾಜಧಾನಿಯನ್ನು ಬರೆಯಿರಿ ಅಂತ ಹೇಳಿದ್ರೆ ಉತ್ತರ ಪಾಟಲಿಪುತ್ರವು. ಯಾವುದಂದ್ರಿಗಿನ ಪಾಟಲಿಪುತ್ರವು ಮೌರ್ಯರ ರಾಜಧಾನಿಯಾಗಿತ್ತು ಅಂತಕ್ಕಂಥದ್ದು. ಓಕೆ, ಮೂರನೇದು ಕೌಟಿಲ್ಯ ಬರೆದ ಗ್ರಂಥ ಯಾವುದು ಅಂತ ಕೇಳಿದರೆ ಉತ್ತರ ಕೌಟಿಲ್ಯ ಅರ್ಥಶಾಸ್ತ್ರ ಗ್ರಂಥ ಬರೆದರು ಅಂತಕ್ಕಂಥದ್ದು. ಅದ ಅಂತ ನಾಲ್ಕನೇ ನೋಡಿ, ಮೆಗಸ್ತನೀಸ್ ಬರೆದ ಗ್ರಂಥದ ಹೆಸರೇನು ಅಂತ ಕೇಳಿದರೆ ಉತ್ತರ ಮೆಗಸ್ತನೀಸ್ ಇಂಡಿಕಾ ಗ್ರಂಥ ಬರೆದ್ರು ಅಂತಕ್ಕಂಥ ನೋಡ್ಬೋದು. ಆ ನಂತರ ಐದನೇ ಪ್ರಶ್ನೆ ನೋಡಿ, ಐದನೇ ಏನ್ ಕೊಟ್ಟಿದ್ದಾರೆ ಅಂತ ನೋಡಿದ್ದಾರೆ. ಓಕೆ, ಧರ್ಮ ಮಹಾಮಾತ್ರರು ಮಾಡುತ್ತಿದ್ದ ಕಾರ್ಯಗಳು ಯಾವುವು ಅಂತ ಕೇಳಿದರೆ ಉತ್ತರ, ಧರ್ಮ ಮಹಾಮಾತ್ರರು ಮಾಡುತ್ತಿದ್ದ ಕಾರ್ಯಗಳು ಅಂತ ಬರೆದು ಇಲ್ಲಿ ಪಾಯಿಂಟ್ ವೈಸ್ ತಿಳಿಸ್ತಾ ಹೋಗಿದ್ದೀನಿ. ಇವರು ಜನರಲ್ಲಿ ಉತ್ತಮ ನೀತಿ ನಡತೆಯನ್ನು ಪ್ರಚಾರ ಮಾಡುವವರು ಇವರು. ಅನಂತರ ವಿಧವೆಯರು ಮತ್ತು ವಯೋವೃದ್ಧರ ಕ್ಷೇಮವನ್ನು ನೋಡಿಕೊಳ್ಳುವ ಜವಾಬ್ದಾರಿ ಕೂಡ ಇವರದಾಗಿದೆ ಅಂತಕ್ಕಂಥ ನೋಡ್ಬೋದು. ಓಕೆ ಮಕ್ಕಳೇ, ಅದಾನಂತರ ಆರನೇದು ಪ್ರಶ್ನೆ ನೋಡಿ ಇಲ್ಲಿ, ಕನಿಷ್ಕನು ಬೌದ್ಧ ಮಹಾಸಭೆಯನ್ನು ಎಲ್ಲಿ ನಡೆಸಿದನು ಅಂತ ಕೇಳಿದರೆ ಓಕೆ ಉತ್ತರ, ಕನಿಷ್ಕನು ಕಾಶ್ಮೀರದಲ್ಲಿ, ಇಲ್ಲಂದ್ರೆಗಿನ ಕಾಶ್ಮೀರದಲ್ಲಿ ನಾಲ್ಕನೆಯ ಬೌದ್ಧ ಮಹಾಸಭೆಯನ್ನು ನಡೆಸಿದನು ಅಂತಕ್ಕಂಥದ್ದು ಬರೀತಾ ಹೋಗಿ. ಮುಂದಿನ ನೋಡ್ತಾ ಹೋಗೋಣ. ಇಲ್ಲಿ ನೋಡಿ, ಎರಡನೇ ರೋಮನಕ್ಕೆ ಆಯ್ತು. ಈಗ ಮೂರನೇ ರೋಮನಕ್ಕೆ ಗುಂಪಿನಲ್ಲಿ ಚರ್ಚಿಸಿ ಉತ್ತರಿಸಿ ಅಂತಿದೆ, ಇದು ತಿಳಿತಾ ಹೋಗೋಣ. ಓಕೆ, ಮೂರನೇ ರೋಮನಕ್ಕೆ ಗುಂಪಿನಲ್ಲಿ ಚರ್ಚಿಸಿ ಉತ್ತರಿಸಿ ಅಂತ ಬರೆದು ಮೊದಲನೇ ಒಂದು ಪ್ರಶ್ನೆ ನೋಡಿ, ಕಳಿಂಗ ಯುದ್ಧದ ಮಹತ್ವದ ಕುರಿತು ಬರೆಯಿರಿ ಅಂತ ಕೇಳಿದ್ರೆ ಮಹತ್ವ ಬರೀತಾ ಹೋಗ್ಬೇಕಾಗುತ್ತೆ. ಉತ್ತರ, ಕಳಿಂಗ ಯುದ್ಧದ ಮಹತ್ವ ಅಂತಕ್ಕಂಥ ಬರೆದು ಇಲ್ಲಿ ಪಾಯಿಂಟ್ ವೈಸ್ ನಿಮಗೆ ತಿಳಿಸ್ತಾ ಹೋಗಿದ್ದೀನಿ. ಅಶೋಕನು ಅಧಿಕಾರಕ್ಕೆ ಬಂದ ಎಂಟನೆಯ ವರ್ಷದಲ್ಲಿ ಕಳಿಂಗ ರಾಜ್ಯದ ಮೇಲೆ ಯುದ್ಧ ಸಾರಿದನು. ಓಕೆ, ಯುದ್ಧ ಸಾರಿದನ. ಅನಂತರ ಕಳಿಂಗ ರಾಜ್ಯವು ಇಂದಿನ ಒಡಿಶಾ ರಾಜ್ಯವಾಗಿದ್ದು ಇದರ ಮೇಲೆ ಅಶೋಕನು ಯುದ್ಧ ನಡೆಸಿದನು ಅಂತಕ್ಕಂಥದ್ದು. ಅದಾದ ನಂತರ ಯುದ್ಧದಲ್ಲಿ ಸಾವಿರಾರು ಜನ ಪ್ರಾಣ ಕಳೆದುಕೊಂಡರು ಹಾಗೂ ಒಂದು ಲಕ್ಷ ಜನರು ಗಾಯಗೊಂಡರು ಅಂತ ನೋಡ್ಬೋದು. ಆ ನಂತರ ಏನಾಯ್ತು ನೋಡಿ, ಒಂದೂವರೆ ಲಕ್ಷ ಶತ್ರು ಸೈನಿಕರು ಬಂಧಿತರಾದರು. ಈ ರಣರಂಗದಲ್ಲಿ ಸಾವು ನೋವಿನ ಘೋರ ದೃಶ್ಯಗಳು ಅಶೋಕನ ಮನ ಕಲಕಿದವು ಅಂತಕ್ಕಂಥದ್ದು. ಇದರಿಂದ ಮನನೊಂದು ಅಶೋಕನು ಆ ಕ್ಷಣದಿಂದಲೇ ಯುದ್ಧ ಮಾಡದಿರಲು ನಿರ್ಧರಿಸಿದನು. ಮನ ಪರಿವರ್ತನೆಗೊಂಡ ಅಶೋಕ ಸಾಮ್ರಾಟ ಯುದ್ಧ ಮಾರ್ಗದ ಬದಲು ಧರ್ಮ ಮಾರ್ಗವನ್ನು ಹಿಡಿದ ಅಂತಕ್ಕಂಥದ್ದು. ಇದು ಕಳಿಂಗ ಯುದ್ಧದ ಮಹತ್ವದ ಇಲ್ಲಿ ಬರ್ದಾಗ ಈ ರೀತಿ ಪಾಯಿಂಟ್ ಬರಿತಾ ಹೋಗಿ ಚೆನ್ನಾಗಿರುತ್ತೆ. ಆ ಅಂತ ನೋಡ್ತೋಣ. ಇಲ್ಲಿ ನೋಡಿ ಮಕ್ಕಳೇ, ಮೂರನೇ ರೋಮನಕ್ಕೆ ಹಾಕು, ನಾಲ್ಕನೇ ರೋಮನಕ್ಕೆ ನೋಡಿ, ಕೆಳಗಿನ ಎ ಪಟ್ಟಿ ಮತ್ತು ಬಿ ಪಟ್ಟಿಯಲ್ಲಿನ ವಿಷಯಗಳನ್ನು ಹೊಂದಿಸಿ ಬರೆಯಿರಿ ಅಂತ ತಿಳಿಸ್ತಾ ಹೋಗ್ತಾನೆ. ಇಲ್ಲಿ ನೋಡಿ ಮಕ್ಕಳೇ, ಸೇಮ್ ಅದೇ ರೀತಿಯಾಗಿ ಬರಿತಾ ಹೋಗಿ. ನಾಲ್ಕನೇ ರೋಮನಕ್ಕೆ ಕೆಳಗಿನ ಎ ಪಟ್ಟಿ ಬಿ ಪಟ್ಟಿಯಲ್ಲಿನ ವಿಷಯಗಳನ್ನು ಹೊಂದಿಸಿ ಬರೆಯಿರಿ ಅಂತಕ್ಕಂಥ ಬರ್ದು ಇಲ್ಲಿ ಎ ಪಟ್ಟಿ ಇದೆ, ಇಲ್ಲಿ ಬಿ ಪಟ್ಟಿ ಇದೆ. ಎ ಇಲ್ಲಿ ಅಶೋಕ ಅಂತಿದೆ. ಅಶೋಕ ಏನ್ ಕರೀತಾರೆ? ದೇವನಾಂ ಪ್ರಿಯ ಅಂತ ಕರಿತಾ ಇದ್ರು. ಈ ರೀತಿಯಾಗಿ ಆದ್ರೂ ಹೊಂದಿಸಿ ಅಥವಾ ಒಂದು ನಂಬರ್ ಈ ರೀತಿ ಆದ್ರೂ ಹಾಕಿ, ಯಾವ್ದಾದ್ರು ಒಂದನ್ನು ಮಾಡ್ತಾ ಹೋಗಿ. ಕನಿಷ್ಕ, ಕನಿಷ್ಕ ಅಂದ್ರೆ ಏನ? ಕನಿಷ್ಕಪುರ ಅಂತಕ್ಕಂಥದ್ದು. ಅಶ್ವಘೋಷ, ಅಶ್ವಘೋಷ ಅಂದ್ರಿನ ಬುದ್ಧ ಚರಿತ ಬಂದಿರ್ತಕ್ಕಂಥದ್ದು ಇದು. ಇಲ್ಲಿ ಇದು ಎರಡಂತಿದೆ, ಎರಡಾದ್ರೂ ಬರೀರಿ ಅಥವಾ ಈ ರೀತಿಯ ಯಾರು ಮಾರ್ಕ್ ಆದ್ರೂ ಹಾಕಿ. ಓಕೆ, ಅದಾದ ನಂತರ ಇದು ಮೂರಿದೆಯಲ್ಲ, ಇಲ್ಲಿ ಮೂರು ಈ ರೀತಿ ಆದ್ರೂ ಹಾಕಿ, ಯಾರೋ ಮಾರ್ಕ್ ಆದ್ರೂ ಹಾಕಿ.
ಗಾಂಧಾರ, ಗಾಂಧಾರ ಅಂದ್ರೆ ಕಲಾ ಕೇಂದ್ರ ಇದು. ಈ ರೀತಿ ಯಾರೋ ಮಾರ್ಕ್ ಹಾಕಿ ಅಥವಾ ಈ ರೀತಿ ಬ್ರಾಕೆಟ್ ಆದ್ರೂ ಹಾಕಿ ನಾಲ್ಕು ಅಂತ ಬರೀರಿ. ಓಕೆ, ಈಗ ನಾವೇನ್ ತಿಳಿದ್ವಿ ಅಂದ್ರೆ ಇತಿಹಾಸದಲ್ಲಿ ಉತ್ತರ ಭಾರತದ ಪ್ರಾಚೀನ ರಾಜಮನೆತನಗಳಲ್ಲಿ ಇಲ್ಲಿ ಮೌರ್ಯರ ಬಗ್ಗೆ ನಾವು ಅಭ್ಯಾಸ ತಿಳ್ಕೊಂಡ್ವಿ, ಹೌದಾ? ಹಾಗಾದ್ರೆ ಈಗ ಏನ್ ತಿಳಿತಾ ಇದೀವಿ ಅಂದ್ರೆ ಈ ಒಂದು ಅಧ್ಯಯನದಲ್ಲಿರ್ತಕ್ಕಂಥ ಗುಪ್ತರಂತಿದೆಯಾ, ಗುಪ್ತರಲ್ಲಿರ್ತಕ್ಕಂತಹ ಒಂದು ಅಭ್ಯಾಸದ ಬಗ್ಗೆ ಬಿಟ್ಟ ಎಲ್ಲ ನೋಡ್ತಾ ಹೋಗೋಣ. ಓಕೆ, ಇಲ್ಲಿ ನೋಡಿ ಮಕ್ಕಳೇ, ಅಭ್ಯಾಸಗಳಂತ ಕೊಟ್ಟಿದ್ದಾರೆ. ಮೊದಲನೇ ರೋಮನಕ್ಕೆ ಖಾಲಿ ಬಿಟ್ಟ ಸ್ಥಳ ಸ್ಥಳಗಳನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿ ಅಂತ ಕೊಟ್ಟಿದ್ದಾರೆ. ಮೊದಲನೇ ಬಿಟ್ಟ ಸ್ಥಳ ನೋಡಿ, ಗುಪ್ತರ ರಾಜಧಾನಿ ಅಂತ ಕೇಳಿದ್ದಾರೆ. ಯಾವುದಂದ್ರೆ ಗುಪ್ತರ ರಾಜಧಾನಿ ಪಾಟಲಿಪುತ್ರ, ಪಾಟಲಿಪುತ್ರ. ಓಕೆ, ಆ ಅಂತ ಎರಡನೇ ನೋಡಿ, ಕವಿರಾಜ ಬಿರುದು ಹೊಂದಿದ್ದ ಗುಪ್ತರ ರಾಜ ಯಾರಂದ್ರೆ ಸಮುದ್ರ ಗುಪ್ತ. ಓಕೆ, ಆ ಅಂತ ಮೂರನೇದು ಮುದ್ರ ರಾಕ್ಷಸ ಕೃತಿಯನ್ನು ಬರೆದವರು ಯಾರಂದ್ರಿಗಿನ ವಿಶಾಲ ದತ್ತ. ಓಕೆ ನಮ್ಮ ಮಕ್ಕಳೇ, ಆ ಅಂತ ನಾಲ್ಕನೇ ನೋಡಿ, ಕವಿಕುಲಗುರು, ಕವಿಕುಲಗುರು ಎಂಬ ಬಿರುದನ್ನು ಹೊಂದಿದ್ದ ಮಹಾಕವಿ ಯಾರಂದ್ರಿಗಿನ ಕಾಳಿದಾಸ, ಕಾಳಿದಾಸ. ಓಕೆನಾ, ಚಿತ್ರ ಕಾಣ್ತಾ ಇದೆಯಾ? ಅವರೇನೆ. ಆ ಅಂತ ನೋಡಿ, ಅದಾದ ನಂತರ ಇಲ್ಲಿ ಇಲ್ಲಿ ಬಿಟ್ಟ ಸ್ಥಳ ಆಯ್ತು. ಈಗ ಏನ್ ನೋಡ್ತಾ ಇದೀವಿ, ಎರಡನೇ ರೋಮನ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರ ಬರೆಯಿರಿ ಅಂತ ತಿಳಿಸ್ತಾ ಹೋಗ್ತೇನೆ. ಯಾವ ರೀತಿ ನೋಟ್ಸ್ ಬರೆಯಬೇಕು ತಿಳಿಸ್ತಾ ಹೋಗ್ತೇನೆ. ಚಿಕ್ಕನ ಅಕ್ಷರದಲ್ಲಿ ಇತಿಹಾಸ ಅಂತಕ್ಕಂಥದ್ದು, ಅಧ್ಯಯನ ಹನ್ನೆರಡು ಅಂತಕ್ಕಂಥದ್ದು, ಉತ್ತರ ಭಾರತದ ಪ್ರಾಚೀನ ರಾಜಮನೆತನಗಳು ಅಂತ ಬರ್ರಿ. ಆ ನಂತರ ದಪ್ಪನ ಅಕ್ಷರದಲ್ಲಿ ಗುಪ್ತರು ಅಂತಕ್ಕಂಥ ಬರ್ರಿ. ಓಕೆ, ಈ ಯಾವ ದಿನಾಂಕ ಬರಿತಾ ಇರ್ತೀರ ಆ ದಿನಾಂಕವನ್ನು ಇಲ್ಲಿ ಮೆನ್ಷನ್ ಮಾಡಿ. ಓಕೆ, ಮೊದಲ ರೋಮನಕ್ಕೆ ಬಿಟ್ಟ ಸ್ಥಳ ಬರ್ರಿ, ಅದಾದ ನಂತರ ಎರಡನೇ ರೋಮನಕ್ಕೆ ಕೆಳಗಿನ ಪ್ರಶ್ನೆ ಉತ್ತರ ಬರೀರಿ ಅಂತಕ್ಕಂಥದ್ದು ಬರಿತಾ ಹೋಗಿ. ಓಕೆ, ಆ ಅಂತ ನೋಡಿ, ಮೊದಲನೇ ಒಂದು ಇದರಲ್ಲಿ ಪ್ರಶ್ನೆ ಏನ್ ಕೊಡಿದ್ರೆ, ಅಲಹಾಬಾದ್ ಸ್ತಂಭ ಶಾಸನದಲ್ಲಿ ಯಾವ ಚಕ್ರವರ್ತಿಯ ವಿವರಗಳಿವೆ ಅಂತ ಕೇಳಿದ್ರೆ ಉತ್ತರ, ಅಲಹಾಬಾದ್ ಸ್ತಂಭ ಶಾಸನದಲ್ಲಿ ಸಮುದ್ರಗುಪ್ತನ ಕುರಿತು ಮಾಹಿತಿಯನ್ನು ನೀಡುತ್ತವೆ ಅಂತ ನಾವು ನೋಡ್ಬೋದು. ಓಕೆ, ಆ ನಂತರ ಎರಡನೇ ನೋಡಿ, ಗುಪ್ತರ ಕಾಲದಲ್ಲಿ ಭಾರತಕ್ಕೆ ಭೇಟಿ ನೀಡಿದ್ದ ಚೀನಾ ಯಾತ್ರಿಕ ಯಾರು ಅಂತ ಕೇಳಿದ್ರೆ, ಗುಪ್ತರ ಕಾಲದಲ್ಲಿ ಭಾರತಕ್ಕೆ ಭೇಟಿ ನೀಡಿದ್ದ ಚೀನಾ ಯಾತ್ರಿಕ ಫಾಯಿಯಾನ್ ಅಂತಕ್ಕಂಥವ್ರು. ಓಕೆ, ಮೂರನೇ ನೋಡಿ, ಕಾಳಿದಾಸನು ರಚಿಸಿದ ಯಾವುದಾದರೂ ಒಂದು ನಾಟಕವನ್ನು ಹೆಸರಿಸಿ ಅಂತ ಕೇಳಿದ್ರೆ ಉತ್ತರ, ಕಾಳಿದಾಸನು ರಚಿಸಿದ ಅಭಿಜ್ಞಾನ ಶಕುಂತಲಂ ಓಕೆ ಒಂದು ನಾಟಕವಾಗಿದೆ, ಇದು ಪ್ರಸಿದ್ಧವಾಗಿರ್ತಕ್ಕಂಥದ್ದು. ಓಕೆ, ಆ ನಂತರ ನಾಲ್ಕನೇ ನೋಡಿ, ಮೃಚ್ಛಕಟಿಕ ಯಾರು ರಚಿಸಿದ ಕೃತಿಯಾಗಿದೆ ಅಂದ್ರೆ ಉತ್ತರ, ಮೃಚ್ಛಕಟಿಕ ಶೂದ್ರಕ ರಚಿಸಿದ ಕೃತಿಯಾಗಿದೆ ಅಂತಕ್ಕಂಥದ್ದು. ಓಕೆ, ಆ ನಂತರ ಐದನೇ ನೋಡಿ, ಐದನೇ ಕೊಟ್ಟಿದ್ರಲ್ಲಿ ಅಮರಸಿಂಹನು ರಚಿಸಿದ ಶಬ್ದಕೋಶ ಯಾವುದು ಅಂದ್ರೆ ಉತ್ತರ ಅಮರಸಿಂಹನು ಅಮರಕೋಶ ಅಮರಕೋಶ ಎಂಬ ಶಬ್ದಕೋಶವನ್ನು ರಚಿಸಿದನು ಅಂತಕ್ಕಂಥ. ಅವ್ರ ಹೆಸರು ನೆನ್ಪಿಟ್ರೆ ಸಾಕು ನೋಡಿ, ಅಮರಸಿಂಹ ಅಮರಕೋಶ ಅಂತಕ್ಕಂಥದ್ದು. ಓಕೆ, ಆ ಅಂತ ಆರನೇ ನೋಡಿ, ಗುಪ್ತರ ಕಾಲದ ಪ್ರಸಿದ್ಧ ಗಣಿತಶಾಸ್ತ್ರಜ್ಞ ಹೆಸರೇನು ಅಂತ ಕೇಳಿದ್ರೆ ಉತ್ತರ ಗುಪ್ತರ ಕಾಲದ ಪ್ರಸಿದ್ಧ ಗಣಿತಶಾಸ್ತ್ರಜ್ಞ ಆರ್ಯಭಟ. ಓಕೆ, ಇಲ್ಲಿ ಎರಡನೇ ರೋಮನಂಕೆ ಆಯ್ತು. ಇಲ್ಲಿ ಮೂರನೇ ರೋಮನಂಕೆ ಗುಂಪಿನಲ್ಲಿ ಚರ್ಚಿಸಿ ಉತ್ತರಿಸಿರಿ ಅಂತ ಕೇಳಿದ್ರೆ ಇವು ನೋಡ್ತಾ ಹೋಗೋಣ. ಮೂರನೇ ರೋಮನಂಕೆ ಗುಂಪಿನಲ್ಲಿ ಚರ್ಚಿಸಿ ಉತ್ತರಿಸಿ ಅಂತಕ್ಕಂಥ ಬರ್ದು ಮೊದಲನೇ ಒಂದು ಪ್ರಶ್ನೆ ನೋಡಿ, ಸಮುದ್ರಗುಪ್ತನ ಸಾಧನೆಯನ್ನು ಬಣ್ಣಿಸಿ ಅಂತ ಕೇಳಿದ್ರೆ. ಓಕೆ, ಇಲ್ಲಿ ನಿಮಗೆ ಪಾಯಿಂಟ್ ತಿಳಿಸ್ತಾ ಹೋಗ್ತೇನೆ. ಇಲ್ಲಿ ನೋಡಿ ಉತ್ತರ, ಸಮುದ್ರಗುಪ್ತನ ಸಾಧನೆಗಳೆಂದರೆ ಅಂತಕ್ಕಂಥ ಬರ್ದು ಪಾಯಿಂಟ್ ನೋಡ್ತಾ ಹೋಗಿ. ಸಮುದ್ರಗುಪ್ತನು ಮಹಾಪರಾಕ್ರಮಿ, ಆತನ ದಿಗ್ವಿಜಯವನ್ನು ಕುರಿತು ಅಲಹಾಬಾದಿನ ಸ್ತಂಭ ಶಾಸನವೊಂದು ವಿವರ ನೀಡುತ್ತದೆ ಅಂತಕ್ಕಂಥದ್ದು. ಅದಾನಂತರ ಸಮುದ್ರಗುಪ್ತನು ಉತ್ತರ ಭಾರತದ ಒಂಬತ್ತು ರಾಜರನ್ನು ಸೋಲಿಸಿದನು. ಅವನ ಪ್ರಪ ಪ್ರಚಂಡ ಸೈನಿಕ ಶಕ್ತಿಯನ್ನು ಅರಿತು ಇತರೆ ರಾಜಮನೆತನಗಳು ತಾವೇ ಶರಣಾದರು ಅಂತಕ್ಕಂಥದ್ದು. ಆ ನಂತರ ಅಫಘಾನಿಸ್ತಾನದ ಕುಶಾನ ದೊರೆಗಳು, ಗುಜರಾತಿನ ಸತ್ರಪರು ಅಂದ್ರೆ ಇನ್ನ ಶಕರು ಅಂತಕ್ಕಂಥದ್ದು, ಸಮುದ್ರಗುಪ್ತನ ಪರಮಾಧಿಕಾರವನ್ನು ಒಪ್ಪಿಕೊಂಡರು ಅಂತಕ್ಕಂಥದ್ದು. ಅದಾಂತರ ನೋಡಿ ಏನ್ ಕೊಡಿದೆ ಇಲ್ಲಿ, ದಕ್ಷಿಣ ಭಾರತದ ದಂಡಯಾತ್ರೆ ಕೈಗೊಂಡ ಹನ್ನೆರಡು ಮಂದಿ ರಾಜರನ್ನು ಸೋಲಿಸಿದನು, ಅವರಲ್ಲಿ ರಾಜನೂ ಒಬ್ಬನು ಅಂತಕ್ಕಂಥದ್ದು. ಅದಾದ ನಂತರ ದಂಡಯಾತ್ರೆ ನೆನಪಿಗಾಗಿ ಅಶ್ವಮೇಧ ಯಾಗವನ್ನು ಮಾಡಿದನು ಅಂತ. ಇವನು ವಿದ್ಯಾಪೋಷಕನಾಗಿದ್ದನು ಹಾಗೂ ಸ್ವತಃ ಕವಿ ಸಂಗೀತಗಾರನಾಗಿದ್ದ ಆತನು ಕವಿರಾಜ ಕವಿರಾಜ ಎಂಬ ಬಿರುದನ್ನು ಹೊಂದಿದ್ದ ಅಂತಕ್ಕಂಥದ್ದು. ಅವನು ವೀಣೆ ನುಡಿಸುವ ನಾಣ್ಯಗಳು ದೊರೆತಿವೆ ಅಂತಕ್ಕಂಥದ್ದು. ವೀಣೆ ನುಡಿಸತಕ್ಕಂಥ ನಾಣ್ಯಗಳು ಕೂಡ ದೊರಕಿರ್ತಕ್ಕಂಥದ್ದು. ಇದರಲ್ಲಿ ಎರಡನೇ ಪ್ರಶ್ನೆ ಎರಡನೇ ಪ್ರಶ್ನೆ ಏನ್ ಕೊಟ್ಟಿದ್ದಾರೆ ನೋಡಿ ಇಲ್ಲಿ, ಸಂಸ್ಕೃತ ಸಾಹಿತ್ಯಕ್ಕೆ ಗುಪ್ತರ ಕೊಡುಗೆಯನ್ನು ವಿವರಿಸಿ ಅಂತ ಕೇಳಿದ್ರೆ. ಓಕೆ, ಉತ್ತರ ನೋಡಿದಾರೆ ನೋಡಿ, ಸಂಸ್ಕೃತ ಸಾಹಿತ್ಯಕ್ಕೆ ಗುಪ್ತರ ಕೊಡುಗೆಯನ್ನು ನೋಡುವುದಾದ್ರೆ ಅಂತ ಬರೋದು. ಇಲ್ಲಿ ಪಾಯಿಂಟ್ ನಿಮ್ಗೆ ತಿಳಿಸ್ತಾ ಹೋಗ್ತಾರೆ. ಗುಪ್ತರ ಕಾಲದಲ್ಲಿ ಸಂಸ್ಕೃತ ಸಾಹಿತ್ಯವು ಸಮೃದ್ಧವಾಗಿ ಬೆಳೆ ಬೆಳೆಯಿತು. ಅನೇಕ ಕವಿಗಳು ಸಂಸ್ಕೃತದಲ್ಲಿ ಕೃತಿಗಳನ್ನು ರಚಿಸಿದ್ದಾರೆ. ಕಾಳಿದಾಸ ನಾಲ್ಕು ಕಾವ್ಯಗಳು ಮತ್ತು ಮೂರು ನಾಟಕಗಳನ್ನು ರಚಿಸಿದ. ಅಭಿಜ್ಞಾನ ಶಕುಂತಲಂ ಕಾಳಿದಾಸನ ಶ್ರೇಷ್ಠ ನಾಟಕವಾಗಿದೆ. ಶೂದ್ರಕ ಮೃಚ್ಛಕಟಿಕ ಮೃಚ್ಛಕಟಿಕ ರಚಿಸಿದ. ವಿಶಾಲದತ್ತ ಮುದ್ರ ರಾಕ್ಷಸ ರಚಿಸಿದ. ವಿಷ್ಣುವರ್ಮನು ಪಂಚತಂತ್ರ ರಚಿಸಿದ. ಅಮರಸಿಂಹನ ಅಮರಕೋಶ ಎಂಬ ಶಬ್ದಕೋಶವು ಒಂದು ಅಪರೂಪ ಕೃತಿ ಅಂತಕ್ಕಂಥ ನೋಡ್ಬೋದು. ಓಕೆನಾ ಮಕ್ಕಳೇ, ನಾವೀ ಈಗೇನ್ ತಿಳ್ಕೊಂಡ್ವಿ ಅಂತಂದ್ರೆ ಈಗ ಇಲ್ಲಿ ಗುಪ್ತರ ಕಾಲದ ಅಭ್ಯಾಸದ ಬಗ್ಗೆ ನಾವು ತಿಳ್ಕೊಂಡ್ವಿ, ಹೌದಾ? ಹಾಗೆ ಈಗೇನ್ ತಿಳ್ಕೊಳ್ತಾ ಇದೀವಿ ಅಂದ್ರೆ ಈಗಿನ ವರ್ಧನರು ಅಂತಿದೆ. ವರ್ಧನರಲ್ಲಿರ್ತಕ್ಕಂಥ ಅಭ್ಯಾಸದ ಬಗ್ಗೆ ನಾವು ತಿಳ್ತಾ ಹೋಗೋಣ. ಓಕೆನಾ ಮಕ್ಕಳೇ? ಇಲ್ಲಿ ನೋಡಿ ಮಕ್ಕಳೇ, ಅಭ್ಯಾಸಗಳು ಅಂತಿದೆ. ಮೊದಲನೇ ಅಂಕೆ ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿರಿ ಅಂತ ಕೇಳಿದ್ರೆ ಮಾಡಿ ಅಂತ ಹೇಳಿದ್ರೆ ಮೊದಲನೇ ಒಂದು ಬಿಟ್ಟ ಸ್ಥಳ ಅಂದ್ರೆ ಹರ್ಷವರ್ಧನನ ಆಪ್ತನಾಗಿದ್ದ ಚೀನಾದ ಪ್ರವಾಸಿ ಯಾರಂದ್ರೆ ಈಗಿನ ಹುಯನ್ ಸಾಂಗ್ ಅಂತಕ್ಕಂಥದ್ದು. ಓಕೆ, ಹುಯನ್ ಸಾಂಗ್. ಅಂದ್ರೆ ಎರಡನೇ ನೋಡಿ ಏನ್ ಕೇಳಿದ್ರೆ, ಹುಯನ್ ಸಾಂಗ್ನ ಪ್ರವಾಸ ಕಥನದ ಹೆಸರು ಯಾವ್ದಂದ್ರೆಗಿನ ಸಿ ಯು ಕಿ ಅಂತಕ್ಕಂಥದ್ದು. ಮೂರನೇದು, ನಳಂದ ವಿಶ್ವವಿದ್ಯಾಲಯವು ಇಂದಿನ ಡ್ಯಾಶ್ ರಾಜ್ಯದಲ್ಲಿದೆ ಅಂದ್ರೆ ಬಿಹಾರ ಅಂತಕ್ಕಂಥದ್ದು. ಓಕೆ, ಅಂತ ನಾಲ್ಕನೇದು, ಹರ್ಷವರ್ಧನನನ್ನು ನರ್ಮದಾ ನದಿ ತೀರದಲ್ಲಿ ಸೋಲಿಸಿದ ಕನ್ನಡದ ದೊರೆ ಅಂತ ಕೇಳಿದ್ರೆ ಯಾರಂದ್ರೆಗಿನ ಇಮ್ಮಡಿ ಪುಲಕೇಶಿ. ಓಕೆ ನಮ್ಮ ಮಕ್ಕಳೇ, ಓಕೆ ಈಗ ನೋಡಿ ಅಭ್ಯಾಸದಲ್ಲಿ ಬಿಟ್ಟ ಸ್ಥಳ ಅಂತಕ್ಕಂಥ ಮುಗೀತು. ಈಗ ಎರಡನೇ ರೋಮನ್ ಅಂಕೆ ಏನ್ ಕೊಟ್ಟಿದ್ದಾರೆ ಅಂದ್ರೆಗಿನ ಕೆಳಗಿನ ಪ್ರಶ್ನೆಗೆ ಉತ್ತರ ಬರೆಯಿರಿ ಅಂತಿದೆ. ಇದು ನೋಡ್ತಾ ಹೋಗೋಣ. ಇಲ್ಲಿ ನೋಡಿ ಮಕ್ಕಳೇ, ಇತಿಹಾಸ ಅಂತಕ್ಕಂಥ ಚಿಕ್ಕನ ಅಕ್ಷರದಲ್ಲಿ ಅಧ್ಯಾಯ ಹನ್ನೆರಡು ಅಂತಕ್ಕಂಥ ಚಿಕ್ಕನ ಅಕ್ಷರದಲ್ಲಿ ಇಲ್ಲಿ ಶೀರ್ಷಿಕೆ ಇದೆಯಲ್ಲ, ಉತ್ತರ ಭಾರತದ ಪ್ರಾಚೀನ ರಾಜಮನೆತನಗಳು ಅಂತಕ್ಕಂಥದ್ದು, ವರ್ಧನರು. ಇದರಲ್ಲಿ ವರ್ಧನರು ತಿಳಿತಾ ಇದೀವಿ. ಈ ರೀತಿಯಾಗಿ ಬರೀತಾ ಹೋಗಿ, ದಪ್ಪನ ಅಕ್ಷರ ಬರ್ರಿ. ಇವು ಯಾವತ್ತು ಬರ್ತೀರಾ ಆ ದಿನಾಂಕವನ್ನು ಇಲ್ಲಿ ಮೆನ್ಷನ್ ಮಾಡಿ. ಓಕೆ ನಮ್ಮ ಮಕ್ಕಳೇ, ರೈಟ್. ಇದರಲ್ಲಿ ಅಭ್ಯಾಸಗಳು ತಿಳಿತೋಣ. ಅಭ್ಯಾಸಗಳು ಅಂತಕ್ಕಂಥ ಬರ್ರಿ. ಮೊದಲ ರೋಮನಕ್ಕೆ ಬಿಟ್ಟ ಸ್ಥಳ ಇದೆಯಲ್ಲ ಅದು ಬರ್ರಿ. ಅದು ಬರ್ದ ನಂತರ ಏನ್ ಮಾಡ್ತೀರಾ, ಎರಡನೇ ರೋಮನಂಕೆ ಕೆಳಗಿನ ಪ್ರಶ್ನೆಗೆ ಉತ್ತರ ಬರೀ, ಇದು ಬರೀತಾ ಹೋಗಿ. ಓಕೆ, ಇದರಲ್ಲಿ ಮೊದಲನೇ ಪ್ರಶ್ನೆ ನೋಡಿ, ಹರ್ಷವರ್ಧನನ ಅಣ್ಣ ಮತ್ತು ತಂಗಿಯರನ್ನು ಹೆಸರಿಸಿ ಅಂತ ಕೇಳಿದರೆ. ಓಕೆ, ಉತ್ತರ ಹರ್ಷವರ್ಧನನ ಅಣ್ಣ ರಾಜವರ್ಧನ ಮತ್ತು ತಂಗಿ ರಾಜಶ್ರೀ ಅಂತಕ್ಕಂಥವ್ರು. ಅದ ನಂತರ ಎರಡನೇ ನೋಡಿ, ಎರಡನೇ ಕೊಟ್ಟಿದ್ದಾರೆ ನೋಡಿ ಇಲ್ಲಿ, ಹರ್ಷವರ್ಧನನ ರಾಜಧಾನಿ ಯಾವುದು ಅಂತ ಕೇಳಿದರೆ. ಓಕೆ, ಉತ್ತರ ಹರ್ಷವರ್ಧನನ ರಾಜಧಾನಿ ಕನೋಸ್, ಕನೋಸ್ ಅಂತಕ್ಕಂಥದ್ದು. ಹರ್ಷಚರಿತೆ ಎಂಬ ಗ್ರಂಥವನ್ನು ಯಾರು ರಚಿಸಿದ್ರು ಅಂತ ಕೇಳಿದರೆ ಉತ್ತರ ಹರ್ಷಚರಿತ್ರೆ ಎಂಬ ಗ್ರಂಥವನ್ನು ಬಾಣಭಟನು ರಚಿಸಿದರು ಅಂತಕ್ಕಂಥದ್ದು. ಅಂದ್ರೆ ನಾಲ್ಕನೇ ನೋಡಿ, ನಾಲ್ಕನೇ ಕೊಟ್ಟಿದ್ದಾರೆ ಇಲ್ಲಿ, ಹರ್ಷವರ್ಧನನು ರಚಿಸಿದ ನಾಟಕಗಳನ್ನು ಹೆಸರಿಸಿ ಅಂತ ಕೇಳಿದರೆ ಉತ್ತರ ಹರ್ಷವರ್ಧನ ರಚಿಸಿದ ನಾಟಕಗಳೆಂದರೆ ಪ್ರಿಯದರ್ಶಿಕಾ, ರತ್ನಾವಳಿ, ನಾಗಾನಂದ ಅಂತಕ್ಕಂಥದ್ದು. ಆ ನಂತರ ಐದನೇ ಪ್ರಶ್ನೆ ನೋಡಿ ಏನಿದೆ, ಪ್ರಾಚೀನ ಭಾರತದ ಖ್ಯಾತ ವಿಶ್ವವಿದ್ಯಾಲಯ ಯಾವುದು ಮತ್ತು ಎಲ್ಲಿದೆ ಅಂತ ಕೇಳಿದರೆ ಉತ್ತರ ನಳಂದ ಪ್ರಾಚೀನ ಭಾರತದ ಖ್ಯಾತ ವಿಶ್ವವಿದ್ಯಾಲಯ ಯಾವುದು? ನಳಂದ ಅಂತಕ್ಕಂಥದ್ದು, ನಳಂದ. ಮತ್ತು ಇದರ ಇದು ಬಿಹಾರ ರಾಜ್ಯದಲ್ಲಿದೆ. ಇದೆಲ್ಲಿದೆ ಅಂದ್ರೆ ಬಿಹಾರ ರಾಜ್ಯದಲ್ಲಿದೆ ಅಂತಕ್ಕಂಥ ನೋಡ್ಬೋದು. ಓಕೆ ಮಕ್ಕಳೇ, ಈಗೇನ್ ತಿಳ್ಕೊಂಡ್ವಿ ಅಂದ್ರೆ ವರ್ಧನರು, ವರ್ಧನಲ್ಲಿರ್ತಕ್ಕಂಥ ಅಭ್ಯಾಸದ ಬಗ್ಗೆ ತಿಳ್ಕೊಂಡ್ವಿ. ಈಗೇನ್ ತಿಳಿತಾ ಇದೀವಿ ಅಂದ್ರೆ ಕಾಶ್ಮೀರದ ಕಾರ್ಕೋಟ ಸಾಮ್ರಾಜ್ಯ, ರಜಪೂತರ ಬಗ್ಗೆ, ಹಾಗೇನೆ ಇಲ್ಲಿ ನೋಡಿದಾರೆ ಅಹೋಮ್ ರಾಜವಂಶದ ಬಗ್ಗೆ ತಿಳಿತಾ ಹೋಗೋಣ. ಓಕೆ, ಇಲ್ಲಿರ್ತಕ್ಕಂಥ ಅಭ್ಯಾಸಗಳು ಯಾವ ರೀತಿ ಬರೀಬೇಕು ತಿಳಿಸ್ತಾ ಹೋಗ್ತೇನೆ, ಒಂದೊಂದಾಗಿ ತಿಳಿಸ್ತಾ ಹೋಗ್ತೇನೆ. ಬನ್ನಿ. ಇಲ್ಲಿ ನೋಡಿ ಮಕ್ಕಳೇ, ಅಭ್ಯಾಸಗಳಂತಿದೆ. ಮೊದಲನೇ ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತದಿಂದ ಭರ್ತಿ ಮಾಡಿ ಅಂತ ಕೇಳಿದ್ರೆ, ಹೌದಾ? ಮೊದಲನೇದು ಕಾರ್ಕೋಟಕ ವಂಶದ ಪ್ರಸಿದ್ಧ ದೊರೆ ಯಾರಂದ್ರಿಗಿನ ಲಲಿತಾದಿತ್ಯ. ಓಕೆ, ಆ ಅಂದ್ರೆ ಎರಡನೇದು ಗೀತ ಗೋವಿಂದಂ ಕೃತಿ ಬರೆದ ಕವಿ ಯಾರಂದ್ರಿಗಿನ ಜಯದೇವ.
ಓಕೆ, ಆ ನಂತರ ಮೂರನೇದು, ಅಹೋಮ್ ಸಾಮ್ರಾಜ್ಯವು ಡ್ಯಾಶ್ ಪ್ರದೇಶದಲ್ಲಿ ಆಳ್ವಿಕೆ ನಡೆಯಿತು. ಎಲ್ಲಂದ್ರಿಗಿನ ಅಸ್ಸಾಂ, ಈಗಿರ್ತಕ್ಕಂಥ ಅಸ್ಸಾಂ ಒಂದು ಇದರಲ್ಲಿ ಸ್ಥಳದಲ್ಲಿ. ಓಕೆ, ನಾಲ್ಕನೇ ನೋಡಿ, ಗುರ್ಜರ ಪ್ರತಿಹಾರರ ರಾಜನಾದ ಭೋಜನ ಆಸ್ಥಾನಕ್ಕೆ ಭೇಟಿ ನೀಡಿದ ಅರಬ್ ಪ್ರವಾಸಿ ಅಂತ ಕೇಳಿದ್ರೆ ಯಾರಂದ್ರಿಗಿನ ಸುಲೇಮಾನ್. ಓಕೆ ನಮ್ಮ ಮಕ್ಕಳೇ, ರೈಟ್. ಈಗ ಬಿಟ್ಟ ಸ್ಥಳ ಅಂತಕ್ಕಂಥದ್ದಾಯ್ತು. ಎರಡನೇ ರೋಮನಿಕೆ ಏನ್ ಕೊಟ್ಟಿದ್ದಾರೆ ಇಲ್ಲಿ ಅಂದ್ರಿಗಿನ ಕೆಳಗಿನ ಪ್ರಶ್ನೆಗೆ ಉತ್ತರ ಬರೀರಿ ಅಂತಿದೆ. ಯಾವ ರೀತಿ ನೋಟ್ಸ್ ಬರೆಯಕ್ಕೆ ತಿಳಿಸ್ತಾ ಹೋಗ್ತೇನೆ. ಇಲ್ಲಿ ನೋಡಿ ಮಕ್ಕಳೇ, ಚಿಕ್ಕನ ಅಕ್ಷರದಲ್ಲಿ ಇತಿಹಾಸ ಅಂತಕ್ಕಂಥದ್ದು ಅಧ್ಯಯನ ಹನ್ನೆರಡು ಹನ್ನೆರಡು ಅಂತಕ್ಕಂಥ ಚಿಕ್ಕನ ಅಕ್ಷರ ಬರೀ. ಅದಾನಂತರ ಉತ್ತರ ಭಾರತದ ಪ್ರಾಚೀನ ರಾಜಮನೆತನ ಅಂತ ಶೀರ್ಷಿಕೆ ದಪ್ಪನ ಅಕ್ಷರದ ಬರೆದು ಇದರಲ್ಲಿ ನಾವೇನ್ ನೋಡ್ತಾ ಇದೀವಿ ಅಂದ್ರಿಗಿನ ಕಾಶ್ಮೀರದ ಕಾರ್ಕೋಟ ಕಾರ್ಕೋಟ ಸಾಮ್ರಾಜ್ಯ, ರಜಪೂತರು ಮತ್ತು ಅಹೋಮ್ ರಾಜವಂಶ ನೋಡ್ತಾ ಇದೀವಿ. ಓಕೆ, ಈಗ ಏನಿಲ್ಲಿ ಅಭ್ಯಾಸ ನೋಡಿ, ಮೊದಲ ರೋಮನಕ್ಕೆ ಬಿಟ್ಟ ಸ್ಥಳ ಐತಲ್ಲ, ಮೊದಲನೇ ರೋಮನಕ್ಕೆ ಅದು ಬರೀರಿ. ಅದಾನಂತರ ಎರಡನೇ ರೋಮನಕ್ಕೆ ಕೆಳಗಿನ ಪ್ರಶ್ನೆಗೆ ಉತ್ತರ ಬರೀರಿ, ಇದು ಬರೀತಾ ಹೋಗಿ ಮಕ್ಕಳೇ. ಓಕೆ, ಇದರಲ್ಲಿ ಏನ್ ಕೊಟ್ಟಿದ್ದಾರೆ ನೋಡಿ, ಮೊದಲನೇ ಪ್ರಶ್ನೆ, ರಜಪೂತರ ಗುಣಧರ್ಮಗಳು ಯಾವುವು ಅಂತ ಕೇಳಿದರೆ. ಓಕೆ, ಉತ್ತರ, ರಜಪೂತರ ಗುಣಧರ್ಮಗಳು ನೋಡುವುದಾದ್ರೆ ಅಂತ ಬರೆದು ಇಲ್ಲಿ ಪಾಯಿಂಟ್ ವೈಸ್ ನಿಮಗೆ ತಿಳಿಸ್ತಾ ಹೋಗ್ತೇನೆ ನೋಡಿ. ಗೋವುಗಳು, ಅನಾಥರು, ದುರ್ಬಲರು ಮತ್ತು ಸ್ತ್ರೀಯರ ರಕ್ಷಣೆ ಮಾಡುವುದು ತಮ್ಮ ಧರ್ಮವೆಂದು ಭಾವಿಸಿದ್ರು ಅವರು. ಆ ನಂತರ ಶರಣಾಗತರಾದವರನ್ನು ರಕ್ಷಿಸುತ್ತಿದ್ದರು ಅವರು. ತಮ್ಮ ಪೂರ್ವಜರ ಪರಾಕ್ರಮಗಳ ಬಗ್ಗೆ ಕಥನಗಳನ್ನು ಹಾಡಿ ಸ್ಫೂರ್ತಿ ಪಡೆಯುತ್ತಿದ್ದರು ಅಂತಕ್ಕಂಥದ್ದು. ಅನಂತರ ರಜಪೂತ ಸ್ತ್ರೀಯರು ಅತಿ ಧೈರ್ಯಶಾಲಿಗಳಾಗಿದ್ರು ಅಂತಕ್ಕಂಥದ್ದು. ಓಕೆ, ಎರಡನೇ ನೋಡಿ, ರಜಪೂತರ ಮೂರು ಪ್ರಸಿದ್ಧ ವಾಸ್ತುಶಿಲ್ಪಗಳನ್ನು ಹೆಸರಿಸಿ ಅವು ಎಲ್ಲಿವೆ ಅಂತಕ್ಕಂಥದ್ದು. ಓಕೆ, ಇಲ್ಲಿ ನೋಡಿ ಉತ್ತರ, ರಜಪೂತರ ಮೂರು ಪ್ರಸಿದ್ಧ ವಾಸ್ತುಶಿಲ್ಪಗಳನ್ನು ನೋಡುವುದಾರೆ ಅಂತಕ್ಕಂಥ ಬರೋದು. ಇಲ್ಲಿ ಇಲ್ಲಿ ನಾಲ್ಕು ಬರೆದಿದ್ದೇನೆ, ಇದರಲ್ಲಿ ಮೂರು ಯಾವ್ದಾದ್ರು ನೆನಪಿದ್ರೆ ಬರೀಬೋದು ಮಕ್ಕಳೇ. ಓಕೆನಾ, ನಾಲ್ಕರಲ್ಲಿ ಮೂರು ಬರೀತಾ ಹೋಗಿ ನೀವು ಎಕ್ಸಾಮ್ ನಲ್ಲಿ ಕೊಟ್ರೆ. ಮಧ್ಯಪ್ರದೇಶದ ಖಜುರಾಹೋದಲ್ಲಿ ಖಂಡೋರಾಯ ಮಹಾದೇವ ಮಂದಿರ ಅಂತಕ್ಕಂಥದ್ದು. ಎರಡನೇದು ರಾಜಸ್ಥಾನದ, ಈಗಿನ ರಾಜಸ್ಥಾನದ ದಿಲ್ವಾರ ಅಂತ ಕರಿತಾ ಇದ್ರು, ದಿಲ್ವಾರದಲ್ಲಿ ಅಮೃತ ಶಿಲಾ ಮಂದಿರ ಅಂತಕ್ಕಂಥದ್ದು. ಮೂರನೇದು ಒಡಿಶಾದ ಕೋನಾರ್ಕ್ದಲ್ಲಿ ಸೂರ್ಯ ದೇವಸ್ಥಾನ ಅಂತಕ್ಕಂಥದ್ದು. ಮತ್ತಿನ್ನೊಂದು ನಾಲ್ಕನೇದು ಒಡಿಶಾದಲ್ಲಿರ್ತಕ್ಕಂತಹ ಭುವನೇಶ್ವರದಲ್ಲಿ ಲಿಂಗರಾಜ ದೇವಾಲಯ ಅಂತಕ್ಕಂಥದ್ದು. ಓಕೆ ಮಕ್ಕಳೇ, ಮೂರನೇ ನೋಡಿ, ಪೃಥ್ವಿರಾಜ ಚೌಹಾಣ್ ಕುರಿತು ಟಿಪ್ಪಣಿ ಬರೆಯಿರಿ ಅಂತ ಕೇಳಿದರೆ. ಓಕೆ, ಇಲ್ಲಿ ಉತ್ತರ ಅಂತಕ್ಕಂಥ ಬರ್ದು ಇಲ್ಲಿ ಚಿಕನ್ ಅಕ್ಷ ಸಾರಿ ಪಾಯಿಂಟ್ ವೈಸ್ ನಿಮಗೆ ತಿಳಿಸ್ತಾ ಹೋಗ್ತೇನೆ ನೋಡಿ. ಚೌಹಾಣರಲ್ಲಿ ಮೂರನೇ ಪೃಥ್ವಿರಾಜ್ ಚೌಹಾಣ್ ಪ್ರಸಿದ್ಧ ಅರಸ. ಅವನು ಮಹಮ್ಮದ್ ಘೋರಿಯ ಆಕ್ರಮಣವನ್ನು ವಿರೋಧಿಸಿದನು. ಅವನು ರಜಪೂತ ಅರಸರೆಲ್ಲರನ್ನೂ ಒಂದುಗೂಡಿಸಿದನು. ಅವನು ಮಹಮ್ಮದನನ್ನು ಕದನದಲ್ಲಿ ಸೋಲಿಸಿ ನಂತರ ಕ್ಷಮಾದಾನ ಮಾಡಿದನು ಅಂತಕ್ಕಂಥದ್ದು. ಮುಂದಿನ ವರ್ಷವೇ ಇವರೊಳಗೆ ನಡೆದ ಯುದ್ಧದಲ್ಲಿ ಪೃಥ್ವಿರಾಜನಿಗೆ ಸೋಲಾಯಿತು, ಇವರು ಇವರೊಳಗನೆ. ಓಕೆನಾ? ಆ ನಂತರ ಮಹಮ್ಮದ್ ಗೋರಿ ಪೃಥ್ವಿರಾಜನನ್ನು ಕೊಲ್ಲಿಸಿದ ಅಂತಕ್ಕಂಥದ್ದೊಂದಿದೆ. ಓಕೆನಾ ಮಕ್ಕಳೇ? ಓಕೆ, ನಾಲ್ಕನೇ ನೋಡಿ, ಬಪ್ಪ ರಾವಲ್ ಎಂದರೆ ಯಾರು? ಓಕೆ, ಉತ್ತರ, ಅರಬ್ಬರ ದಾಳಿಯಿಂದ ತನ್ನ ರಾಜ್ಯವನ್ನು ರಕ್ಷಿಸಿದ್ದಕ್ಕಾಗಿ ಗುಹಿಲರ ದೊರೆ ಕೊಮ್ಮಾಣನಿಗೆ ಬಪ್ಪ ರಾವಲ್ ಎಂದು ಕರೆಯ ಕರೆಯುತ್ತಿದ್ದರು ಅಂತಕ್ಕಂಥದ್ದು. ಅನಂತರ ಐದನೇ ನೋಡಿ, ರಾಣಾ ಸಂಗ್ರಾಮ ಸಿಂಹನ ಬಗ್ಗೆ ಟಿಪ್ಪಣಿ ಬರೆಯಿರಿ ಅಂತ ಕೇಳಿದ್ರೆ, ಹೌದಾ? ಉತ್ತರ, ರಾಣಾ ಸಂಗ್ರಾಮ ಸಿಂಹ ಅಂತಕ್ಕಂಥ ಬರೆದು ಇಲ್ಲಿ ಪಾಯಿಂಟ್ ನಿಮಗೆ ತಿಳಿಸ್ತಾ ಹೋಗ್ತೇನೆ ನೋಡಿ. ರಾಣಾ ಸಂಗ್ರಾಮ ಸಿಂಹನು ಗುಹಿಲ ವಂಶದ ಖ್ಯಾತ ದೊರೆ, ನೂರು ಕದನಗಳ ವೀರ ಅಂತ ಕರಿ. ಈತನ ದೇಹದಲ್ಲಿ ಯುದ್ಧದ ಎಂಬತ್ತು ಗಾಯಗಳು ಕಲೆಗಳಿದ್ದುವಂತೆ. ಇವನು ದೆಹಲಿಯ ಸುಲ್ತಾನರ ವಿರುದ್ಧ ಸತತ ಹೋರಾಡಿದನು ಅಂತ ನೋಡ್ಬೋದು. ಅನಂತರ ಇಲ್ಲಿ ಕೊನೆಯ ಪ್ರಶ್ನೆ ಆರನೇದು, ರಜಪೂತರ ಕಾಲದ ಸಾಮಾಜಿಕ ಸ್ಥಿತಿಯನ್ನು ಕುರಿತು ಟಿಪ್ಪಣಿ ಬರೆಯಿರಿ ಅಂತ ಕೇಳಿದ್ರೆ, ಉತ್ತರ, ರಜಪೂತರ ಕಾಲದ ಸಾಮಾಜಿಕ ಸ್ಥಿತಿ ಅಂತಕ್ಕಂಥ ಬರದಲ್ಲಿ ಪಾಂಡವೇಶ್ ನಿಮಗೆ ತಿಳಿಸ್ತಾ ಹೋಗ್ತೇನೆ. ರಜಪೂತರ ಕಾಲದಲ್ಲಿ ವೃತ್ತಿಗೆ ಅನುಗುಣವಾಗಿ ವಿವಿಧ ವರ್ಗಗಳಿದ್ದುವು. ಸಮಾಜದಲ್ಲಿ ಸ್ತ್ರೀಯರಿಗೆ ಗೌರವ ಸ್ಥಾನವಿತ್ತು ಅಂದಿನ ಕಾಲದೊಳಗೆ. ಓಕೆ, ರಜಪೂತರ ಕಾಲದೊಳಗೆ ಸ್ತ್ರೀಯರು ಸಾಹಿತ್ಯ, ನೃತ್ಯ, ಸಂಗೀತ, ಚಿತ್ರಕಲೆ, ಕಸೂತಿ ಕಲೆಗಳಲ್ಲಿ ಪರಿಣಿತರಾಗಿದ್ರು ಅಂತಕ್ಕಂಥದ್ದು. ರಜಪೂತರು ಪುಣ್ಯಕ್ಷೇತ್ರಗಳಲ್ಲಿ ಸ್ನಾನ ಮಾಡುವುದು ಪವಿತ್ರವೆಂದು ತಿಳಿದಿದ್ದರು ಅಂತಕ್ಕಂಥದ್ದು, ಸ್ನಾನ ಅಂತಕ್ಕಂಥದ್ದು. ಓಕೆ, ಹಾಗಾದ್ರೆ ಈ ಎಲ್ಲ ವಿವರಣೆ ಅಂತಕ್ಕಂಥ ನಿಮಗೆ ಇಷ್ಟ ಆಯ್ತಾ? ಇಷ್ಟವಾದ್ರೆ ಒಂದು ಲೈಕ್, ನೀವು ಒಂದು ಲೈಕ್ ಅನೇಕ ವಿಡಿಯೋ ತಲುಪುವ ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ಬರಿಗೆ ಶೇರ್ ಮಾಡಿ, ಇನ್ನೊಬ್ರಿಗೆ ಚಾನಲ್ ಸಾಧ್ಯ ಅಂತ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. Thank you, thank for watching. ಹಾಗೆ ನಿಮಗೆ ಯಾವ ಒಂದು ಅಧ್ಯಯನದ ಅಭ್ಯಾಸ ಬೇಕಂದ್ರೆ ಕಾಮೆಂಟ್ಸ್ ಕೌಂಟ್ ಮಾಡಿ. ಬಾಯ್.